ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜ್ಞಾನಗುರು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ಪ್ರಶ್ನೆ, ಕೆಲವೊಂದು ಆಟದಲ್ಲಿ ಗೆಲ್ಲುವಂಥ ವಿಧಾನವನ್ನು ಹೇಳ್ಕೊಡಿ ಅಂತ ಹೇಳಿದ್ದಾರೆ. ಆ ವಿಧಾನವನ್ನು ಹೇಳ್ಕೊಡೋದಕ್ಕಿಂತ ಮುಂಚೆ ಒಂದು ಚೆನ್ನಾಗಿ ತಿಳ್ಕೊಳ್ಳಿ. ಇಡೀ ಪ್ರಪಂಚದಲ್ಲಿ ಎಂಥ ಟಫೆಸ್ಟ್ ಗೇಮ್ ಯಾರಾದರೂ ಇನ್ವೆನ್ಷನ್ ಮಾಡಿದರೂ ಕೂಡ ತುಂಬ ಟಫ್ ಆಗಿದೆ, ಆಗದೇ ಇಲ್ಲ ಅದನ್ನು ಗೆಲ್ಲೋದಕ್ಕೆ, ಖಂಡಿತವಾಗಲೂ ಗೆಲ್ಲುವಂಥ ಒಬ್ಬ ವ್ಯಕ್ತಿ ಬಂದೇ ಬರ್ತಾನೆ, ಹುಟ್ಟಿರ್ತಾನೆ. ಕಾರಣ ಏನು ಅಂತಂದರೆ, ಇಲ್ಲಿ ಎಲ್ಲವೂ ಚೆನ್ನಾಗಿ ತಿಳ್ಕೊಂಬಿಡಿ. ಸಮಸ್ಯೆಗಳು, ದುಃಖ, ನೋವು, ಸಂಕಟ, ಸೋಲು, ಅವಮಾನ ಇದೆಲ್ಲವೂ ಕೂಡ ಆಮೇಲೆ ಹುಟ್ಟಿದ್ದು. ಮೊದಲು ಹುಟ್ಟಿದ್ದು ಪರಿಹಾರಗಳು, ಜ್ಞಾನ, ಸಂತೋಷ, ನಲಿವು, ಇದು ನಿಸರ್ಗದ ಮೂಲ ಸತ್ವ. ಅಂದರೆ ಇದೆಲ್ಲವೂ ಕೂಡ ಸಕಾರಾತ್ಮಕವಾಗಿರೋದು, ಕ್ರಿಯಾತ್ಮಕವಾಗಿರೋದು, ಸೃಜನಾತ್ಮಕವಾಗಿರೋದೆಲ್ಲವೂ ಸತ್ವ, ಮರದ ಬೇರಿದ್ದಂಗೆ. ಇದು ನಿಸರ್ಗದಲ್ಲಿ, ಸೃಷ್ಟಿಯಲ್ಲಿ, ಬ್ರಹ್ಮಾಂಡದಲ್ಲಿ ಇರುವಂಥ ಪರಮಸತ್ಯ. ಅದನ್ನು ಮನುಷ್ಯ ಈ ರೀತಿ ಮಾಡಿಕೊಂಡು ಒಂದು ಕಡೆ ನರಕ ದರ್ಶನ ಆಗುತ್ತೆ, ಮತ್ತೊಂದು ಕಡೆ ಸ್ವರ್ಗ ದರ್ಶನ ಆಗುತ್ತೆ, ಒಂದು ಕಡೆ ಸಂತೋಷ ಸಿಗುತ್ತೆ, ಒಂದು ಕಡೆ ನೋವು ಸಿಗುತ್ತೆ, ಒಂದು ಕಡೆ ಲಾಭ ಸಿಗುತ್ತೆ, ಒಂದು ಕಡೆ ನಷ್ಟ ಸಿಗುತ್ತೆ. ಅವನು ಯಾವುದನ್ನ ದೃಷ್ಟಿಸ್ತಾನೆ, ಎಡಕ್ಕೆ ತಿರುಗ್ತಾನ ಅಥವಾ ಬಲಕ್ಕೆ ತಿರುಗ್ತಾನ, ಏನನ್ನ ನೋಡ್ತಾನೆ, ಏನನ್ನ ಯೋಚನೆ ಮಾಡ್ತಾ ಇದ್ದಾನೆ, ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ರಿಂದ ಎಂಥ ಟಫ್ ಸಿಚುವೇಶನ್ ಇದ್ರೂ ಕೂಡ ಅದಕ್ಕೆ ಅದರಿಂದ ಹೊರಗೆ ಬರೋದಕ್ಕೆ ದಾರಿಗಳಿದ್ದೇ ಇರ್ತವೆ. ಎಂಥ ಸಮಸ್ಯೆಗಳಿದ್ರೂ ಅದಕ್ಕೆ ಪರಿಹಾರಗಳಿದ್ದೇ ಇರ್ತವೆ. ನೀವು ಎಂಥ ಟಫೆಸ್ಟ್ ಗೇಮ್ ಜಗತ್ತಲ್ಲಿ ಯಾರಾದರೂ ಇನ್ವೆನ್ಷನ್ ಮಾಡಿದರೆ ಅದನ್ನು ಕೂಡ ಒಡೆಯುವಂಥವನು, ಅದನ್ನು ಕೂಡ ಮುರಿದಾಕುವಂಥವನು, ಅದರಲ್ಲಿ ಗೆಲ್ಲುವಂಥವನು ಬಂದೇ ಬರ್ತಾನೆ. ಇಂಥ ಗೇಮ್ನ ಯಾರೂ ಪ್ರಪಂಚದಲ್ಲಿ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಪ್ರಪಂಚದಲ್ಲಿರೋ ಎಂಟುನೂರ ನಲವತ್ತು ಕೋಟಿ ಜನಕ್ಕೆ ಎಲ್ಲೇ ಇರ್ಬೋದು, ಹೊಸದಾಗಿ ಒಬ್ಬ ಹುಟ್ಕೊಳ್ತಾನೆ. ನೀವು ಆ ಗೇಮ್ ಮಾಡಿ ಒಂದು ವರ್ಷಕ್ಕೋ, ಎರಡು ವರ್ಷಕ್ಕೋ, ಅಥವಾ ಹತ್ತು ವರ್ಷಕ್ಕೋ, ಇಪ್ಪತ್ತು ವರ್ಷಕ್ಕೋ, ನೂರು ವರ್ಷಕ್ಕೋ ಬಂದೇ ಬರ್ತಾನೆ, ಖಂಡಿತವಾಗ್ಲೂ ಬರ್ತಾನೆ. ಆ ಗೇಮನ್ನು ಒಡೆದಾಕುವಂಥವ್ನು ಬಂದೇ ಬರ್ತಾನೆ. ಕಾರಣ ಏನು ಅಂತಂದರೆ, ಗೇಮ್ ಮಾಡೋದಕ್ಕೆ ಒಂದು ಫಾರ್ಮುಲಾ ಬೇಕು. ಆ ಫಾರ್ಮುಲಾ ಎಲ್ಲವೂ ಕೂಡ ನಿಸರ್ಗ ಬ್ರಹ್ಮಾಂಡದಲ್ಲಿ ಆಲ್ರೆಡಿ ಸೇವ್ ಆಗ್ತಾ ಹೋಗ್ತಾ ಇರ್ತದೆ. ಸೇವ್ ಆಗ್ತಾ ಹೋಗ್ತಾ ಇದ್ರೆ ಅದನ್ನೆಲ್ಲ ರೀಡ್ ಮಾಡುವಂಥ ಒಬ್ಬ ಮಹಾತ್ಮ ಬಂದೇ ಬರ್ತಾನೆ. ಅದು ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಕೆಲವರಿಗೆ ಇನ್ಬಿಲ್ಟ್ ಮೆಮೊರಿ ಅಂತ ಇರುತ್ತೆ, ಮತ್ತೆ ಕೆಲವರು ಮೆಮೊರಿನ ಎಕ್ಸ್ಟ್ರಾ ಹಾಕ್ಕೊಳ್ತಾರೆ ಮೊಬೈಲಲ್ಲಿ. ಇನ್ಬಿಲ್ಟ್ ಮೆಮೊರಿ, ನಂದು ಮೊಬೈಲ್ ಇದೊಂದು ಯಾವುದೋ ಸ್ಯಾಮ್ಸಂಗ್ ಮೊಬೈಲ್, ಇದರಲ್ಲಿ ಒನ್ ಒನ್ ಟಿ ಬಿ ಅಷ್ಟು ಇನ್ಬಿಲ್ಟ್ ಮೆಮೊರಿನೇ ಒನ್ ಟಿ ಬಿ ಇದೆ. ಎಕ್ಸ್ಟ್ರಾ ಕಾರ್ಡ್ ಬೇಕಾದ್ರೆ ಹಾಕ್ಕೊಳ್ಬೋದು, ಅದು ಒನ್ ಟಿ ಬಿ ಅಷ್ಟು ಹಾಕ್ಕೊಳ್ಬೋದು.
ಈಗ ಬರೋ ಕೆಲವೊಂದು ಮೊಬೈಲ್ಗಳಿಗೆ ಬರೀ ಸಿಕ್ಸ್ಟಿ ಫೋರ್ ಜಿ ಬಿ ಅಥವಾ one twenty eight G B ಇಲ್ಲ two fifty six G B ಇರ್ತದೆ ಇನ್ಬಿಲ್ಟ್ ಮೆಮೊರಿ. ಎಕ್ಸ್ಟ್ರಾ ನೀವು ಹಾಕ್ಕೊಳ್ಬೇಕಾಗುತ್ತೆ. ಈ ಎಕ್ಸ್ಟ್ರಾ ಹಾಕೊಳ್ಳೋವಂಥವ್ರು ಕಲಿಯೋವಂಥದ್ದು ಸ್ವಲ್ಪನೇ. ಇನ್ಬಿಲ್ಟ್ ಮೆಮೊರಿಲಿ ಯಾರ್ಯಾರಿಗೆ ಹಾರ್ಡ್ ಡಿಸ್ಕ್ ಜಾಸ್ತಿ ಇರುತ್ತೋ ಇವರೆಲ್ಲ ವಿದ್ಯೆಗಳನ್ನು ಕಲಿತಾರೆ, ಎಲ್ಲ ಗೇಮ್ನು ಬ್ರೇಕ್ ಮಾಡ್ತಾರೆ, ಎಲ್ಲ ಗೇಮ್ನು ಗೆಲ್ತಾರೆ. ಅದು ಜೀವನ ಅನ್ನೋ ಗೇಮ್ ಆಗಿರ್ಬೋದು, ಒಲಿಂಪಿಕ್ ಗೇಮ್ ಆಗಿರಬಹುದು, ಅಥವಾ ಹಳ್ಳಿಲಿ ಆಡೋವಂಥ ಯಾವುದೇ ಆಟಗಳನ್ನು ಆಡಿರ್ಬೋದು. ಪ್ರತಿಯೊಂದು ಆಟಗಳನ್ನು ಗೆಲ್ಲೋದಕ್ಕೆ ಒಬ್ಬರು ಬಂದೇ ಬರ್ತಾರೆ. ಯಾವುದೋ ಒಂದು ಚಾನಲ್ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ, ಅದರಲ್ಲಿ ಚೈನಾದಲ್ಲಿ ಗೇಮ್ಸ್ಗಳನ್ನು ಆಡಿಸ್ತಾ ಇರ್ತಾರೆ. ಅದು ಇಲ್ಲಿಂದ ಏನೋ ದಾಟ್ಕೊಂಡು ಹೋಗ್ಬೇಕು, ಅದು ಸುತ್ತಾ ಇರ್ತದೆ ಫ್ಯಾನ್ ಥರ, ಅಲ್ಲಿಂದ ಹಿಡ್ಕೊಂಡು ಹೋಗ್ಬೇಕು, ಇನ್ನೊಬ್ಬ ತುಂಬ ಕಷ್ಟ, ಯಾರೂ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅಷ್ಟು ಟಫ್ ಅಂತ ಅನಿಸುತ್ತೆ. ಆದರೆ ಅದನ್ನು ಗೆಲ್ಲೋನು ಯಾರೋ ಒಬ್ಬ ಬಂದ್ಬಿಡ್ತಾನೆ, ಪೂರ್ತಿ ಎಂಡ್ವರೆಗೂ ಹೋಗ್ಬಿಡ್ತಾನೆ. ಸೊ ಅದಕ್ಕೆ ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಹದಿನೈದು ನಿಮಿಷದಲ್ಲಿ ಈ ಟಾಸ್ಕನ್ನು ಕಂಪ್ಲೀಟ್ ಮಾಡಬೇಕು. ಇನ್ನೂ ಹೆಚ್ಚಾಗಿ ಮೂವತ್ತು ನಿಮಿಷ ಕೊಟ್ಟರೆ ಕಂಪ್ಲೀಟ್ ಮಾಡ್ತಾರೆ, ಬಟ್ ಹದಿನೈದು ನಿಮಿಷಕ್ಕೆ ಯಾರೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಆದರೆ ಹದಿನೈದು ನಿಮಿಷಕ್ಕೆ ಕಂಪ್ಲೀಟ್ ಮಾಡೋನು ಬಂದೇ ಬರ್ತಾನೆ, ಖಂಡಿತವಾಗ್ಲೂ ಬಂದೇ ಬರ್ತಾನೆ. ಅದೇ ರೀತಿ ಪ್ರತಿ ಒಂದು ಸಮಸ್ಯೆಗೂ ಪರಿಹಾರಗಳು ಇದ್ದೇ ಇದ್ದಾವೆ. ಅದನ್ನು ಹುಡ್ಕೋನಿಗೆ ಮಾತ್ರ ಸಿಗುತ್ತೆ ಹೊರತು ಯಾರು ಹುಡ್ಕೋದಿಲ್ಲ ಅವ್ರಿಗೆ ಸಿಗೋದಿಲ್ಲ. ಆದ್ದರಿಂದ ಟಫ್ ಅಂತೇಳಿ ನಾನು ಗೇಮ್ ಬಗ್ಗೆ ಮಾತಾಡ್ತಾ ಇಲ್ಲ, ಗೇಮ್ನ ಉದಾಹರಣೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ಜೀವನ ಅನ್ನೋದು ಕೂಡ ಒಂದು ಆಟ ಇದ್ದಂಗೆ. ಈ ಆಟಗಳು ಕೆಲವೊಂದು ಸಲ ಮನುಷ್ಯನಿಗೆ ಬಹಳ ಕಷ್ಟ ಅನಿಸುತ್ತೆ, ತುಂಬ ರೋದನೆ ಪಡ್ತಾನೆ, ಕೆಲವೊಂದು ಸಲ ಆಗೋದಿಲ್ಲ, ಬಿಟ್ಟು ಹೋಗ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಅಂದರೆ ಆಟ ಬಿಟ್ಟು ಹೋಗ್ಬಿಡ್ಬೇಕು ಅಂದರೆ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ, ಅಥವಾ ಹೆಂಡತಿ ಮಕ್ಕಳನ್ನು ಬಿಟ್ಟು ಓಡೋಗೋದಕ್ಕೆ ಪ್ರಯತ್ನ ಪಡ್ತಾನೆ. ಇದೆಲ್ಲವೂ ಮನುಷ್ಯನಿಗೆ ಬರ್ತದೆ. ಯಾಕೆ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಕಷ್ಟ ಅಂತ ಯಾವುದೂ ಇಲ್ಲ ಜಗತ್ತಲ್ಲಿ. ನೀವು ಅದನ್ನು ಕಷ್ಟ ಮಾಡ್ಕೊಳ್ಳೋವಂಥ ಪ್ರಕ್ರಿಯೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ದಿರ್ತೀರ, ಆದ್ರಿಂದ ಅದು ನಿಮಗೆ ಕಷ್ಟ ಅನಿಸುತ್ತೆ. ಮೊದಲು ಯಾವುದು ಕಷ್ಟ ಇದೆ ಅದನ್ನೇ ನೀವು ಮಾಡ್ತಾ ಹೋದಾಗ ಜಗತ್ತಲ್ಲಿ ಯಾವುದು ಕಷ್ಟ ಅಂತ ಅನ್ಸೋದು ಬರದೇ ಇಲ್ಲ, ಸಾಧ್ಯವೇ ಇಲ್ಲ. ಆದ್ರಿಂದ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರ ಇದೆ. ಪ್ರತಿಯೊಂದು ಗೇಮ್ಗೂ ಕೂಡ ಗೆಲ್ಲುವಂತಹ ಸತ್ವಗಳು, ಸತ್ಯಗಳು, ರಹಸ್ಯಗಳು, ಸೂತ್ರಗಳು, ಯಂತ್ರಗಳು, ಯುಕ್ತಿಗಳು ಇದೆಲ್ಲವೂ ಆಲ್ರೆಡಿ ಇದೆ. ಅದನ್ನು ಕಂಡಿಡ್ಕೊಳ್ಳೋ ಪ್ರಯತ್ನ ಮಾಡಿ. ಅದು ಹೇಗೆ ಸಾಧ್ಯ ಅಂತಂದರೆ, ಆಡ್ತಾ ಆಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತಾರೆ. ಆ ರೀತಿ ಆಡ್ತಾ ಆಡ್ತಾನೇ ನಿಮಗೆ ಗೊತ್ತಾಗುತ್ತೆ ಹೊರತು ಅದನ್ನು ಖಂಡಿತವಾಗ್ಲೂ ಯಾರೂ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಗೇಮ್ ಯಾವುದೂ ಇಲ್ಲ ಜಗತ್ತಲ್ಲಿ, ಪ್ರತಿಯೊಂದೂ. ಆದ್ದರಿಂದ ಋಷಿಮುನಿಗಳು, ಮಹಾತ್ಮರು, ಸಾಧಕರು, ಅಘೋರಿಗಳು, ನಾಗಸಾಧುಗಳು ಇದೆಲ್ಲವನ್ನ ಮಾಡಿ ತೋರಿಸಿದ್ದಾರೆ. ಕೆಲವೊಂದೆಲ್ಲ ಅಲೌಕಿಕ ವಿದ್ಯೆಗಳಿದ್ದಾವೆ, ಅದನ್ನು ಕಲಿಯೋದಕ್ಕೆ ಆಗೋದಿಲ್ಲ, ಸೈನ್ಸ್ ಅದನ್ನು ಒಪ್ಪೋದೇ ಇಲ್ಲ. ಆದರೆ ಅವ್ರು ಮಾಡಿ ತೋರಿಸ್ಬಿಟ್ಟಿದ್ದಾರೆ. ತನ್ನ ಉಸಿರನ್ನು ನಿಲ್ಲಿಸಿ, ಹಾರ್ಟ್ ಬೀಟನ್ನು ನಿಲ್ಲಿಸಿದ್ರೆ ಇ ಸಿ ಜಿ ಅಂದರೆ ಮೆಡಿಕಲಲ್ಲಿ ಈ is A death ಅಂತ, ಡೆಡ್ ಆದ ಅವನು ಅಷ್ಟೇ, ಸತ್ತ ಅಂತ. ಆದರೆ ಮತ್ತೆ ತಿರ್ಗಾ ಜೀವಂತವಾಗಿ ಬರ್ಸ್ತಾರೆ. ಅಂದರೆ ಉಸಿರನ್ನು, ತನ್ನ ಉಸಿರನ್ನು ಹಿಡ್ಕೊಂಡಿರ್ತಾರೆ. ನೀರಲ್ಲಿ ಬಿದ್ದರೆ ಮುಳುಗೋಗ್ಬಿಟ್ರೆ ಸತ್ತೋಗ್ಬಿಡ್ತಾನೆ, ನೀರಲ್ಲೇ ಕುತ್ಕೊಂಡು ಜಲಸಮಾಧಿ ಆಗಿರ್ತಾನೆ.
ಸೊ ಊತ ಹಾಕಿದ್ರೆ ಅವನು ಸತ್ತೋಗ್ಬಿಡ್ತಾನೆ. ಸತ್ತೋದ್ಮೇಲೆ ಊತ ಹಾಕ್ತಾರೆ. ಊತ ಹಾಕಿ ಮೂರು ದಿವಸ ಆದ್ಮೇಲೆ ಎದ್ದು ಬರ್ತಾರೆ. ಇದೆಲ್ಲ ನೀವು ಜಗತ್ತಲ್ಲಿ ನೋಡ್ಬೋದು. ಅದು ಭಾರತದಲ್ಲಿ ವಿಶೇಷವಾಗಿ ಅಘೋರಿಗಳು, ನಾಗಸಾಧುಗಳನ್ನು ನೀವು ಕುಂಭಮೇಳದಲ್ಲಿ ಹೋದ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ. ಸೊ ಅದನ್ನೆಲ್ಲ ನೋಡ್ತಾ ಹೋದ್ರೆ ಸೈನ್ಸ್ ಅದನ್ನ ಉತ್ತರ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಸಾಧ್ಯವಿಲ್ಲ ಅಂದ್ರೆ ಜ್ಞಾನಿಯ ಮೊಮ್ಮಗ ವಿಜ್ಞಾನಿ. ತಾತ ಕುಂತಿದ್ದ ಜಾಗದಲ್ಲಿ ಏನೇನಿದೆ ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲ ಹೇಳ್ಬಿಟ್ಟ. ಅದನ್ನ ಒಪ್ಕೊಳ್ಳಿಲ್ಲ ಮೊಮ್ಮಗ. ಅವನು ತಾತ ಹೇಳಿದ ನಿಜಾನ ಸುಳ್ಳ ಅಂತ ಕಂಡುಹಿಡಿಯೋದಕ್ಕೆ ಒಂದು ಸ್ಯಾಟಲೈಟ್ ಮಾಡ್ದ, ಕ್ಯಾಮ್ರಾ ಮಾಡ್ದ, ಬಿಟ್ಟ. ತಾತ ಹೇಳಿದೆಲ್ಲ ನಿಜ, ಶನಿ ಗ್ರಹ ಇದೆ, ಮಂಗಳ ಗ್ರಹ ಇದೆ, ಬುಧ ಗ್ರಹ ಇದೆ. ತಾತಂಗೆ ಹೆಂಗ್ ಗೊತ್ತು? ಎಲ್ಲೂ ಹೋಗೇ ಇಲ್ಲ ಅವನು, ಕುಂತಿದ್ದ ಜಾಗದಲ್ಲೇ ನೋಡ್ಬಿಟ್ಟ. ಅಂದ್ರೆ ಇದೆಲ್ಲ ಅಲೌಕಿಕ ವಿದ್ಯೆಗಳು ಅಂತ. ಅದೇ ರೀತಿ ಪ್ರತಿ ಒಂದು ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನ ಆಟ ಅಂತ ತಿಳ್ಕೊಳ್ಳಿ, ಅದನ್ನ ಧೈರ್ಯವಾಗಿ ಎದುರಿಸಿ ಖಂಡಿತವಾಗ್ಲೂ ನೀವು ಮುನ್ನುಗ್ಗಿ ದಾರಿ ತಂತಾನಾಗೆ ತೆರ್ಕೊಳ್ತದೆ. ಜೋ ಡರ್ಗಯ ಮರ್ಗಯ ಅಂತಾರೆ. ಅದನ್ನ ಯಾರ್ಯಾರು ಭಯ ಬೀಳ್ತಾರೆ ಇವ್ರಿಗೆ ಏನೂ ಒಲಿಯೋದಿಲ್ಲ, ಇವ್ರು ಏನು ಕಲಿಯೋದಕ್ಕೆ ಸಾಧ್ಯವೂ ಇಲ್ಲ. ಧೈರ್ಯ ಸಾಹಸೆ ಲಕ್ಷ್ಮಿ. ಧೈರ್ಯವಂತರಿಗೆ ಸಾಹಸ ಕೃತ್ಯಗಳನ್ನು ಮಾಡೇ ಮಾಡ್ತಾರೆ, ಸಾಹಸಿಗಳಿಗೆ ಲಕ್ಷ್ಮಿ ಒಲದೇ ಒಲಿತಾಳೆ. ಆದ್ರಿಂದ ನಿಮ್ದು ಏನೇ ಪ್ರಶ್ನೆಗಳಿದ್ರು ಕಾಮೆಂಟ್ ಮೂಲಕ ತಿಳಿಸಿ. ನನ್ನ WhatsApp ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಬೋದು. ನಿಮಗೇನೇ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗದರ್ಶನ ಬೇಕು ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. Subhodhini ಆಧ್ಯಾತ್ಮಿಕ ಕೇಂದ್ರದಲ್ಲಿ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದ ನಂತರ ಮುಂದಿನ ಹೆಜ್ಜೆ ಏನು ಅನ್ನೋದನ್ನು ತಿಳಿಸಲಾಗುತ್ತೆ. ನಮ್ಮ ಚಾನಲ್ನ ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.